ಸತ್ವ, ಶಕ್ತಿ, ಆರೋಗ್ಯ, ತಿನ್ನುವಾಗ ಮಾಡುವಾಗ ಸುಖ, ತಿಂದ ಮೇಲೆ ಉತ್ತಮವಾದ ಸ್ವಭಾವ, ಇದರ ಅಭಿವೃದ್ಧಿಯನ್ನು ಪಡಿಸುವಂತಹ ರಸಯುಕ್ತವಾದ ಜಿಡ್ಡಿನಿಂದ ಕೂಡಿರ್ತಕ್ಕಂಥ ಆಹಾರ ತಿಂದ ಮೇಲೆ ಬಹುಕಾಲ ಮನೋಹರವಾಗಿ ಸಂತೋಷವನ್ನು ಕೊಡಬೇಕದು. ಯಾವುದನ್ನು ತಿನ್ನೋದ್ರಿಂದ ತಿಂದ ಮೇಲೆ ತುಂಬ ಹೊತ್ತು ಸಂತೋಷಕ್ಕೆ ಕಾರಣ, ಅನ್ಈಸಿನೆಸ್ ಬರಲ್ವೋ, ಯಾವುದು ರಸಪೂರಿತವಾಗಿರುತ್ತೋ, ಯಾವುದನ್ನು ತಿಂದರೆ ಆರೋಗ್ಯ ಆಯುಷ್ಯಕ್ಕೆ ಕಾರಣ ಆಗತ್ತೋ, ಯಾವುದನ್ನು ತಿಂದರೆ ಶಕ್ತಿ ವೃದ್ಧಿ ಆಗತ್ತೋ, ಯಾವುದು ಸುಖಕ್ಕೆ ಕಾರಣ ಆಗಿದೆಯೋ, ಯಾವುದನ್ನು ತಿನ್ನೋದ್ರಿಂದ ಮತ್ತೊಬ್ಬರನ್ನು ಪ್ರೀತಿಸುವ ಸದ್ಗುಣ ನಮ್ಮಲ್ಲಿ ಬರುತ್ತೋ. ನಿಮಗೆ ಸುಮ್ಮನೆ ಒಂದು ಕತೆ ಸಣ್ಣದು. ಒಬ್ಬ ಬೇಟೆಗಾರ ಎರಡು ಗಿಣಿ ಹಿಡ್ಕೊಂಡೋದ. ಒಂದು ಗಿಣಿ ಋಷಿಗೆ ಮಾರ್ದ, ಒಂದು ಗಿಣಿ ಕಟುಕನಿಗೆ ಮಾರ್ದ. ಋಷಿ ಮನೆ ಗಿಣಿ ಹಣ್ಣು ಗಿಣ್ಣು ತಿಂದು ಒಳ್ಳೆ ಬುದ್ಧಿ ಬಂದವ್ರನ್ನೆಲ್ಲ ಬನ್ನಿ ಕೂತ್ಕೊಳ್ಳಿ, ಕಾಫಿ ಕುಡಿತೀರಾ, ತಿಂಡಿ ತಿಂತೀರಾ, ಯಾವಾಗ ಬಂದ್ರಿ, ರೂಮೆಲ್ಲಿ ಮಾಡಿದ್ರಿ ಕೇಳ್ತಿತ್ತು. ಈ ಕಟಕನ್ ಮನೆ ಗಿಣಿ ತಿನ್ನಬಾರದು ತಿಂದು ಅವನ್ ಕೊಲ್ಲು, ಅವನ್ ಕೊಂದಾಕು, ಕತ್ತರಿಸಾಕು, ಅವನ್ ಕತ್ತು ಪೀಸ್ ಪೀಸ್ ಮಾಡು, ಕಿವಿ ಕತ್ತರಿಸು, ಇದೆಲ್ಲ ಅದರದೇ ಬುದ್ಧಿ. ಇದು ಕಾರಣ ಏನಂದ್ರೆ ಆಹಾರ. ಯಾವ ಆಹಾರ ನೆರೆಹೊರೆಯವರನ್ನ ಪ್ರೀತಿ ಮಾಡುವ ಬುದ್ಧಿಗೆ ಕಾರಣ ಆಗತ್ತೋ ಅಂಥ ಆಹಾರ ಸಾತ್ವಿಕರಾದವರಿಗೆ ಪ್ರಿಯವಾದ ಆಹಾರ.